ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರದ ಯಶಸ್ವಿ 118ನೇ ಭಾಗಕ್ಕೆ ಸರ್ವರಿಗೂ ಸುಸ್ವಾಗತ. ಅವಸರದ ಮಧ್ಯದಲ್ಲಿ ಅವಸರದ ಮಧ್ಯದಲ್ಲಿ ಇನ್ನೊಂದು ಅವಸರ. ಇವತ್ತು ಆಫೀಸಿಗೆ ರಜೆ ಹಾಕಿದ್ರು ಕೂಡ ಹಾವೇರಿಗೆ ಹೋಗಿ ಬರೋ ನಿಮಿತ್ತ ಇರೋದ್ರಿಂದ ಸೊ ಇವತ್ತು ಸಹ ಕ್ಷಮಿಸ್ಬಿಡಿ. ಸಖತ್ ಫಾಸ್ಟಾಗಿ ಕಾರ್ಯಕ್ರಮ ಪೂಜಾದಿಗಳನ್ನು ಮುಗಿಸ್ಕೊಂಡು ನಿಮ್ಮ ಪ್ರಶ್ನೆ ಕೂತಿದ್ದೀನಿ. ರೆಗ್ಯುಲರ್ ವ್ಯೂವರ್ಸ್ ಯಾರು ನೋಡೋಣ. ನಿರಂಜನ್ ಕೊಟ್ರಮ್ಮ ಅವ್ರು ಕೇಳಿದ್ದಾರೆ, ಉಮೇಶ್ ಬಂಟ್ವಾಳಿಂದ ಕೇಳಿದ್ದಾರೆ, ಈ ಸಲ ರಾಜ್ವೀರ್ ಅನ್ನೋರು ಮಧುರೆಯಿಂದ ಕೇಳಿದ್ದಾರೆ. ಸೊ ತಮಿಳ್ನಾಡಿಗೆ ಹೋಗ್ತಾ ಇದೆ ಅಂದಂಗೆ ಆಯಿತು. ಜಸ್ವಂತ್ ಕೇಳಿದ್ದಾರೆ, ರೆಗ್ಯುಲರ್ ವ್ಯೂವರ್ ರಶ್ಮಿ ಕೇಳಿದ್ದಾಳೆ, then Suresh Kamath ಹುಬ್ಳಿಯಿಂದ ಕೇಳಿದ್ದಾರೆ, ಲಕ್ಷ್ಮಿ ಕೇಳಿದ್ದಾಳೆ, ಪ್ರಕಾಶ್ ತುಮಕೂರಿನಿಂದ, ಆ್ಯಸ್ ಯೂಶುವಲ್ ಕವಿಶೈಲ ಕೇಳಿದ್ದಾರೆ. ಸೊ ಉಂಗುರ ಖಾಪರ್ಡೆ ಡೈರಿ ಮತ್ತೆ ಪೆಂಡಿಂಗ್ ಇದೆ. ಕೆಲವರು ತಾವು ಕಥಾನಕ ಅಂದರೆ ಸಾಯಿ ಸಚ್ಚರಿತೆ ಬ್ಲಾಗಲ್ಲಿ ಎಂಟ್ರಿ ಹಾಕಿ ಇಷ್ಟಪಟ್ಟಿದ್ದಾರೆ. ಅವರು 9845534032 ನಂಬರ್ಗೆ ತಮ್ಮ ನಂಬರನ್ನು ಕಳಿಸಿ, ಮೇಡಮಿಗೆ ಕಳಿಸ್ತೀನಿ. ನಮ್ಮ ಗ್ರೂಪ್ ಮೇಡಮ್ ಹೆಡ್ ಬಂದ್ಬಿಟ್ಟು ಗೀತಾ ಅಂತ, ಅವರು ಪರಾಯಣ ಗ್ರೂಪ್ಗೆ ಕೇಳ್ಕೊತಾ ಇದ್ದಾರೆ, ಉಮೇಶ್ ಯಾರಾದ್ರು ಜಾಯ್ನ್ ಆಗೋದಿದ್ರೆ ಆಗ್ರಿ ಅಂತ. ಸುಳ್ಳು ಪಳ್ಳೆ ಹೇಳಬಾರ್ದು, ಕತೆ ಓದಬೇಕು, ಓದಿದ್ದಾಗಿದೆ ಅಂತ ಹೇಳಬೇಕು, ಅಥವಾ ಕೇಳಬೇಕು, ಕೇಳಿದ ತಕ್ಷಣ ಮುಗಿಸಿದ್ವಿ ಅಂತ ಹೇಳಬೇಕು. ಅಂದರೆ ಮಾತ್ರ ಪಾರಾಯಣ ಗ್ರೂಪಿಗೆ ಆ್ಯಡ್ ಮಾಡಲಾಗುತ್ತೆ, ಇಲ್ಲದ್ರೆ ಆ್ಯಡ್ ಮಾಡೋಕ್ಕಾಗಲ್ಲ. ಶುರು ಮಾಡೋಣ, ಯಾಕಂದರೆ ನನಗೂ ಬಸ್ ಟೈಮಿಂಗ್ ಇದೆ. 12 ಗಂಟೆ ಅಟ್ಮೋಸ್ಟ್ 12:15 ಮನೆ ಬಿಡಬೇಕು ಅಂದ್ಕೊಂಡಿದ್ದೀನಿ. 12:30 ಬಸ್ ಸಿಕ್ಕರು ಕೂಡ 5:30 6 ಗಂಟೆ ಅಷ್ಟೊತ್ತಿಗೆ ಹಾವೇರಿ ತಲುಪ್ತೀನಿ. ಬಹುದಿನಗಳ ನಿರೀಕ್ಷೆಯಂತೆ ಸದಾನಂದ ಬಾಬಾ ಅವರ ಭಕ್ತರಾಗಿರ್ತಕ್ಕಂತಹ ಇದೇ ಗ್ರೂಪಿನ ಸದಸ್ಯರಾಗಿರ್ತಕ್ಕಂಥ SK Patil ಅವರ ಮನೆಗೆ ನನಗೆ ಆಹ್ವಾನ ಇತ್ತಿದ್ದಾರೆ. ಆಹ್ವಾನ ಇತ್ತಿದ್ದಾರೆ ಅನ್ನೋಕ್ಕಿಂತಲೂ ಸ್ವಾಮಿ ಗುರುದತ್ತ ಸ್ವಾಮಿ ಕಳಿಸ್ತಾ ಇದ್ದಾರೆ ದತ್ತ ಜಯಂತಿ ದಿವಸ. ಇದೇ ಈಗಿನ ದತ್ತ ಜಯಂತಿ ಪೂಜೆ ಮುಗೀತು, ರಜೆ ಹಾಕಿದ್ದಕ್ಕೂ ಸಾರ್ಥಕ ಆಯಿತು. ಎಲ್ಲಕ್ಕಿಂತ ಹೆಚ್ಚಾಗಿ ಏನಂದರೆ ಒಂದು ಜ್ಯುವೆಲ್ರಿ ಶಾಪ್ಗೆ ಮ್ಯಾನ್ ಪವರ್ ಟ್ರೀಟ್ಮೆಂಟ್ಗೆ, ಮ್ಯಾನ್ ಪವರ್ ರಿಕ್ವೈರ್ಮೆಂಟ್ಗೆ ನಾವು ಸಿಗ್ನೇಚರ್ ಮಾಡಿದ್ವಿ ನಿನ್ನೆ. ಅಬ್ರಾಡ್ ಒಂದು ಕ್ಲೈಂಟ್ಸು ಜಾಯಿನ್ ಆದರು. ಸೊ ಇದೆಲ್ಲ ಹರ್ಷದಾಯಕ ಸುದ್ದಿ. ಆಮೇಲೆ ಸಪ್ತ ಸಪ್ತಾಹ ಸ್ಟಾರ್ಟ್ ಮಾಡಿದ್ದೀನಿ ಬಾಬಂದು. ಒಂದನೇ ಸಪ್ತಾಹ ನಿನ್ನೆ ಮುಗೀತು, ಅಂದರೆ 7 ದಿವಸದ ರೀಡಿಂಗು. ಇನ್ನು 6 ವಾರ ಸಪ್ತಾಹ, 7 6 42 ಡೇಸ್ ಇದೆ. ಮೋಸ್ಟ್ಲಿ ಸಂಕ್ರಾಂತಿ ಟೈಮಲ್ಲಿ ಮುಗಿಯುತ್ತೆ. ಸೊ ನಿರಂಜನ್ 215 ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. 215 ಬಾಬಾ ಹೇಳ್ತಾ ಇದ್ದಾರೆ, ನಿರಂಜನ್ ಅವರೇ, ನೀವು ಧರಿಸುವ ಬಟ್ಟೆಗಳು ನಿಮ್ಮ ಅಂತಸ್ತನ್ನು ಮೀರುವಂಥದ್ದಾಗಿರಬಾರದು. ನೋಡಿ, ಕೆಲವರು ಇರೋದೊಂದು ತೋರಿಸ್ಕೊಳ್ಳೋದೊಂದು ಮಾಡ್ತಾರೆ, ಹಾಗೆ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ ಬಾಬಾ. ನೀವು ಹಾಕ್ತಕ್ಕಂತಹ ಬಟ್ಟೆ ನಿಮ್ಮ ಅಂತಸ್ತಿಗೆ ಮೀರಿರಬಾರ್ದು, ಅದ್ರ ಕೆಳಗಡೆ ಇರಬೇಕು. ಅಂದರೆ ಇರೋದೊಂದು ಹೋಗೋದೊಂದು ಮಾಡಬಾರ್ದು ಅಂತ. ಕೊಟ್ರಮ್ಮೋರೇ, ನಿಮ್ಮ ಆಶೀರ್ವಾದ ಅತ್ಯಗತ್ಯ. ದಿನವೂ ಗುಡ್ ಮಾರ್ನಿಂಗ್ ಕಳಿಸ್ತೀರಿ ಪಾಪ. 415 ಪ್ರಶ್ನೆ ನಿಮ್ಮಲ್ಲೇ ಇದೆ. 415ಕ್ಕೆ ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ ಅಲ್ವಾ? ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. 7 ಮಂಗಳವಾರಗಳು ಹನುಮಪ್ಪನ ಸುತ್ತ 21 ಪ್ರದಕ್ಷಿಣೆ ಮಾಡು ಅಂತ ಬರ್ತಾ ಇದೆ.
ಕೊಟ್ರಮ್ಮವರೇ. 21 ಪ್ರದಕ್ಷಿಣೆ, 7 ಟ್ಯೂಸ್ಡೇಸ್ ಹೋಗ್ಬೇಕು ನೀವು ಗಣಪತಿ, ಸಾರಿ ಈ ಗುಡಿ ಹನುಮಪ್ಪನ ಗುಡಿ, ಆಯಿತಾ. ಬಂಟ್ವಾಳ ಉಮೇಶ್ ಅವರೇ 293, 293. ಆ ಕೇಳಕ್ಕಿಂತ ಮುಂಚೆ ಹೇಳ್ಬಿಡ್ತಾರೆ ಮಳೆ ನಿಂತಿದೆ ಅಣ್ಣ ಅಂತ. ವೆರಿ ಗುಡ್. 293 ಸಮಸ್ಯೆ ನಿಮ್ಮಲ್ಲೇ ಇದೆ ಬಂಟ್ವಾಳ ಉಮೇಶ್ ಅವರೇ. ಬಾಬಾ ಹೇಳ್ತಾ ಇದ್ದಾರೆ ಪವಿತ್ರವಾದ ಜೀವನವನ್ನು ನಡೆಸು ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಾವು ಪವಿತ್ರ ಜೀವನ ನಡೆಸ್ತಾ ಇಲ್ವಾ ಅಂತ ಕೇಳಬೇಡಿ, ನಡೆಸ್ತಾ ಇರ್ತೀರ, ಆದರೂ ಕೂಡ ನ್ಯಾಯಸಮ್ಮತವಾದ ಜೀವನವನ್ನು ನಡೆಸಿ ಅಂತ ಬರ್ತಾ ಇದೆ. ನೆಕ್ಸ್ಟ್ ರಾಜ್ವೀರ್ ಮದುರೆಯಿಂದ ತಮಿಳುನಾಡಿಗೂ ಮುಟ್ತಾ ಇದೆ ನಿಮ್ಮ ಪ್ರಶ್ನೆ ಸಾಯಿ ಉತ್ತರ. 107 ಸಮಸ್ಯೆ ನಿಮ್ಮಲ್ಲೇ ಇದೆ. ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಸುಮ್ಮನೆ ಇಲ್ಲ ಸಲದನ್ನು ಕುರಿತು ಭಯ ಬೀಳಬೇಡ, ನಾನಿದ್ದೇನೆ, ನಾನು ನಿನ್ನ ರಕ್ಷಕ, ನಾನು ನಿಮಗೆ ವಿಜಯವನ್ನು ಉಂಟು ಮಾಡುತ್ತೇನೆ ಅಂತ ಬರ್ತಾ ಇದ್ದಾರೆ ರಾಜ್ವೀರ್ ಅವರೇ. ಕನ್ನಡ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಇಂಗ್ಲೀಷಲ್ಲಿ ಕೇಳಿದ್ರಿ ನೀವು, ಆದ್ದರಿಂದ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಓಕೆ, ನಿಮ್ಮ ಜೊತೆಗೆ ಬಾಬಾ ಇದ್ದಾರೆ, ವರಿ ಮಾಡಬಾರ್ದಂತೆ. ಜಸ್ವಂತ್ 293, 293. ಜಸ್ವಂತ್ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ, ಸಮಸ್ಯೆ ನಿಮ್ಮಲ್ಲಿದೆ. ಅದೇ ಮತ್ತೆ ಸೇಮ್ ಕ್ವಶನ್ ಸೇಮ್ ಆನ್ಸರ್, ಪವಿತ್ರವಾದ ಜೀವನವನ್ನು ನಡೆಸು ಅಂತ ಬರ್ತಾ ಇದೆ. ರಶ್ಮಿ ಮೈಸೂರು 189, ಈ ಸಲ ಬನ್ನಿ ಅಣ್ಣ ಅಂತ ಹೇಳ್ತಾ ಇದ್ದೀರಿ. ಖಂಡಿತ ಇಂಫನ ಅನ್ನೋರು ಕೇಳಿದ್ದಾರೆ, ಈ ಸಲ ಅವ್ರ ಮನೆಗೆ ಹೋಗ್ಬೇಕಂತೆ. ಸೊ ನಾನು ಕೂಡ ನಿಮ್ಮ ಮನೆಗೆ ಬರ್ತೀನಿ ಈ ಸಲ. ನಿಮ್ಮ ಮನೆಯಲ್ಲಿ ನಾನಿದ್ದೇನೆ. ನೋಡಿ ರಶ್ಮಿ ಏನು ಹೇಳ್ತಾ ಇದ್ದಾರೆ ಬಾಬಾ, ಆಂದೋಲನ ಮಾಡಬೇಡಿ, ನೀವು ಕಾಣದೆ ನೊಂದುಕೊಳ್ಳುತ್ತಿದ್ದೀರಿ, ನನ್ನ ವಿಭೂತಿಯನ್ನು ಧರಿಸಿ ನನ್ನ ನಾಮ ಜಪವನ್ನು ಮಾಡಿ ನಿಮ್ಮ ಕಷ್ಟಗಳು ತೊಲಗಿ ಹೋಗವು ಅಂತ ಬರ್ತಾ ಇದೆ ರಶ್ಮಿ ಅವರೇ. ಸುರೇಶ್ ಕಾಮತ್ ಹುಬ್ಳಿಯಿಂದ ಕೇಳಿದ್ದಾರೆ 296. ಇವತ್ತು ಆ್ಯಸ್ ಯೂಶುವಲ್ ಕೆಲಸಕ್ಕಿಂತ ಫಾಸ್ಟ್ ಆಗಿದ್ದೀನಿ, ಯಾಕೆಂದರೆ ಊರಿಗೆ ಬೇರೆ ಹೋಗಬೇಕಾಗಿದೆ, ಅದಕ್ಕೋಸ್ಕರ. 296 ಸಮಸ್ಯೆ ನಿಮ್ಮಲ್ಲಿದೆ. ಅನ್ನದಾನದೊಂದಿಗೆ 25 ರೂಪಾಯಿಗಳನ್ನು ನನ್ನ ಹೆಸರಿನಲ್ಲಿ ಮರೆಯದೇ ದಾನ ಮಾಡು ಅಂತ ಬರ್ತಾ ಇದೆ ಸುರೇಶ್ ಅವರೇ. ಹಾಗೆ ಅನ್ನದಾನವನ್ನು ಬಾಬಾ ಹೆಸರಲ್ಲಿ ಮಾಡಿ 25 ರೂಪಾಯಿಗಳನ್ನು ದಾನ ಮಾಡಬೇಕಂತೆ. ನೆಕ್ಸ್ಟ್ ಲಕ್ಷ್ಮಿ, ಊರ ಹೆಸರು ಹೇಳ್ಬೇಕಮ್ಮ, ಲಾಸ್ಟ್ ವೀಕು ಹೇಳಿಲ್ಲ ನೀವು. 105 ಕೇಳಿದ್ದಾರೆ ಲಕ್ಷ್ಮಿ ಅವರೇ. 105 ಬಾಬಾ ಹೇಳ್ತಾ ಇದ್ದಾರೆ, ಮನಸ್ಸಿನಲ್ಲೇ ಭಯ ಆಂದೋಲನಗಳನ್ನು ಹೊಂದಿದ್ದೀರಿ, ಬಾಬಾರವರ ಮಂತ್ರ ಜಪ ಮಾಡಿದರೆ 7 ಜನ ಗುರುವಾರ ಜನರಿಗೆ ಭೋಜನವನ್ನು ಹಾಕಬೇಕು, 7 ಜನರಿಗೆ ಗುರುವಾರ ಹಾಕಿ ಊಟ, ಎಲ್ಲವೂ ನಷ್ಟ ನಿವಾರಣೆ ಆಗುವುದು. ನೋಡಿ, ಸುಮ್ಮನೆ ಸಾಯಿ ಇದ್ದಾರೆ ಅಂತ ಅಷ್ಟು ಆಶ್ವಾಸನೆ ಕೊಟ್ಟರೂ ಸಹ ನಾವು ಭಯ ಬೀಳೋದು ಕಮ್ಮಿ ಮಾಡಿಲ್ಲ ಅಂದರೆ ಗುರುವಿಗೆ ಮಾಡ್ತಕ್ಕಂಥ ಅವಮಾನ. ಹರ ಮುನಿದರು ಗುರು ಕಾಯುವ ಅಂತಿದೆ. ನೀವು ಯಾರು ಮರೆತರೂ ಗುರು ನಿಮ್ಮನ್ನು ಮರೆಯಲ್ಲ. ಅದ್ರ ಮೇಲೆ ಅಚಲವಾದ ಶ್ರದ್ಧೆ ಇಟ್ಕೊಂಡು ಪ್ರಶ್ನೆಗಳನ್ನು ಕೇಳ್ತಾ ಬನ್ನಿ, ಆಯಿತಾ. ಭಯ ಆಂದೋಲನ ಮಾಡಬೇಡಿ, ಬಾಬಾ ಮಂತ್ರ ಜಪ ಮಾಡಿ ಗುರುವಾರ 7 ಜನರಿಗೆ ಭೋಜನವನ್ನು ಕೊಡಿ ಅಂತ ಬರ್ತಾ ಇದೆ ಲಕ್ಷ್ಮಿ ಅವರೇ. ಪ್ರಕಾಶ್ ತುಮಕೂರವರು 119 ಕೇಳಿದ್ದೀರಾ, 119 ಸಮಸ್ಯೆ ನಿಮ್ಮಲ್ಲಿದೆ ಪ್ರಕಾಶ. ನಿಮ್ಮ ವಿಪತ್ತುಗಳೆಲ್ಲವೂ ತೊಲಗಬೇಕಾದರೆ ಸುಂದರಕಾಂಡದ 1ನೇ ಸರ್ಗವನ್ನು 48 ದಿನಗಳ ಕಾಲ ನಿಯಮದಿಂದ ಪಠಣ ಮಾಡಿ, ಆಗ ಶಾಂತಿ ಲಭಿಸುತ್ತದೆ. ನೋಡಿ ಬಂತು ಸುಂದರಕಾಂಡ.
ಐದರ್ ವಿಷ್ಣು ಸಹಸ್ರನಾಮ ಆರ್ ಸುಂದರಕಾಂಡ, ಎರಡರಲ್ಲೊಂದು ಬಾಬಾ ಸೂಚಿಸ್ತಾ ಇರ್ತಾರೆ. ಸೊ ನಿಮ್ಮ ಪ್ರಶ್ನೆ ನಿಮ್ಮಲ್ಲೇ ಇದೆ ಸಮಸ್ಯೆ ಪ್ರಕಾಶ್ ಅವರೇ. ಬಾಬಾ ಹೇಳ್ತಾ ಇದ್ದಾರೆ, ವಿಪತ್ತು ತೊಲಗಬೇಕಾದ್ರೆ ಸುಂದರಕಾಂಡದ ಫಸ್ಟ್ ಸ್ಟ್ಯಾಂಜ 48 ಡೇಸು ನಿಯಮದಿಂದ ಪಠಣ ಮಾಡಬೇಕು, ನಿಮಗೆ ಶಾಂತಿ ಸಿಗುತ್ತಂತೆ. ಕವಿ ಶೈಲಾ ಮೈಸೂರಿಂದ 281. ಶೈಲಾ ಅಂತ ಕರೀಲೋ ಕವಿ ಅಂತ ಕರೀಲೋ ಗೊತ್ತಿಲ್ಲ ನಿಮಗೆ. ಓಕೆ, 281 ನೋಡೋಣ. ಸಮಸ್ಯೆ ನಿಮ್ಮಲ್ಲೇ ಇದೆ. ನಾನು ಎಲ್ಲರಿಗೂ ಎಟಕುವಂತೆ ಇದ್ದೇನೆ, ನೀವು ಭಯಪಡಬೇಡಿ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಅಯ್ಯೋ ಎಲ್ಲರಿಗೂ ಕಣ್ ತೆಗಿತಾನ್ರಿ ಬಾಬಾ, ನಮಗೆ ತೆಗಿಯಲ್ಲ, ಈ ಥರ ಎಲ್ಲ ಅಂದ್ಕೊಳ್ಬೇಡಿ. ಓಕೆ, ಬ್ರಹ್ಮಾನಂದಂ ಪರಮ ಸುಖದಂ. ನೀವು ಶಿವಚಿದಂಬರನ ಭರಿಸಿದರೂ ಅಕ್ಕಲಕೋಟೆ ಮಹಾರಾಜರಿಗೆ ಹೋಗುತ್ತೆ. ನೀವು ಅಕ್ಕಲಕೋಟೆ ಮಹಾರಾಜರು ಭರಿಸಿದರೂ ಸ್ವಾಮಿ ಸಮರ್ಥರಿಗೆ ಹೋಗೋದಕ್ಕೆ ಹೋಗುತ್ತೆ. ಅವ್ರನ್ನ ಭರಿಸಿದ್ರು ಕೂಡ ಶಿರಡಿಗೆ ಹೋಗುತ್ತೆ. ಸದಾನಂದ ಬಾಬಾನ ಭರಿಸಿದ್ರು ಕೂಡ ಬಾಬಾಗೆ ಮುಟ್ಟುತ್ತೆ. ಆದ್ದರಿಂದ ಎಲ್ಲ ದೇವರಂದೇ ಸರ್ವಂ ಸಕಲಂ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ದತ್ತ ಜಯಂತಿ ಶುಭಾಶಯಗಳು. ಬಸ್ಸಿಗೆ ಅವಸರ ಆಗ್ತಾ ಇದೆ ನನಗೆ, ಸೊ ಮನೆ ಬಿಡಬೇಕು ಇವಾಗ. ಎಲ್ಲರೂ ಪ್ರಶ್ನೆಗಳನ್ನು ಪುಸ್ತಕ ಬೇಕಾದಲ್ಲಿ 9845534032ಗೆ ಕರೆ ಮಾಡಿ. ಸಾಯಿರಾಮ್.